Jungle.
ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಇವತ್ತು ನಾನು ಪೇಪರ್ ಅವಲಕ್ಕಿಯಲ್ಲಿ ಎರಡು ಥರದ್ದು ಸ್ನ್ಯಾಕ್ಸ್ ಮಾಡೋದು ಹೇಳ್ಕೊಡ್ತೀನಿ. ಇದು ಪ್ರಸಾದನಕ್ಕೂ ಯೂಸ್ ಮಾಡ್ಬೋದು. ಈ ಥರ ನಾನು ಪೇಪರ್ ಅವಲಕ್ಕಿ ತೊಗೊಂಡಿದ್ದೀನಿ ಒಂದು ಹಿಡಿ. ನೀವು ಜಾಸ್ತಿ ಕ್ವಾಂಟಿಟಿ ಮಾಡೋಂಗಿದ್ರೆ ಜಾಸ್ತಿ ಮಾಡ್ಕೋಬೋದು. ನಾನು ಎರಡು ಹಿಡಿ ಹಾಕ್ಕೊಂಡು ಸ್ವಲ್ಪ ಹಾಕ್ಕೊಂಡು ಮಾಡ್ಕೋತಾ ಇದ್ದೇನೆ. ತುಂಬ ಅಂದರೆ ತುಂಬ ರುಚಿ ಇರುತ್ತೆ. ಸ್ಕೂಲಿಂದ ಬಂದಿದ ತಕ್ಷಣ ಮಕ್ಳಿಗೆ ಹೀಗೆ ಮಾಡಿಕೊಟ್ರೆ ತುಂಬ ರುಚಿ ಇರುತ್ತೆ, ತುಂಬ ಇಷ್ಟಪಟ್ಟೆ ತಿಂತಾರೆ. ಮಕ್ಕಳೇ ಅಷ್ಟಲ್ಲ, ದೊಡ್ಡವರು ಅಷ್ಟೇ ಇಷ್ಟಪಟ್ಟು ತಿಂತಾರೆ. ಒಮ್ಮೊಮ್ಮೆ ನೀವು ಮಾಡಿ. ಒಂದು ನಾನು ಪೇಪರ್ ಅವಲಕ್ಕಿಲಿ ಯಾವುದೇ ಗ್ಯಾಸ್ ಮೇಲೆ ಇಟ್ಟು ನಾನು ಮಾಡ್ತಾಯಿಲ್ಲ, ವಿತೌಟ್ ಫೈಯರ್ ಮಾಡ್ತಾಯಿದ್ದೀನಿ ಒಂದು. ಮತ್ತೊಂದು ನಾನು ಗ್ಯಾಸ್ ಮೇಲೆ ಇಟ್ಟು ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ ತೊಗೊಂಡಿದ್ದೀನಿ, ಇದನ್ನು ಮಿಕ್ಸಿಗೆ ಹಾಕೋಬರಬೇಕು. ತೆಂಗಿನಕಾಯಿ ಜೊತೆಗೆ 3 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ತಿನ್ನಲ್ಲ ಅನ್ನೋರು, ಗ್ಯಾಸ್ಟ್ರಿಕ್ ಅನ್ನೋರು red chilli powder, red chilli ಇರುತ್ತಲ್ಲ ಒಣಮೆಣ್ಸಿನ್ಕಾಯಿ, ಅದನ್ನು ಹಾಕ್ಕೊಂಡು ಮಾಡ್ಕೋಬೋದು. ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ ಹಸಿದು, ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಹಸಿದು ಹಸಿದು ಹಾಕ್ಕೊಂಡು ನಾನು ರುಬ್ತಾಯಿದ್ದೀನಿ. ನೆಕ್ಸ್ಟು ಎಷ್ಟು ಬೇಕೋ ಅಷ್ಟು ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ ಇಲ್ಲೇ ರುಬ್ಬಕ್ಕೆ. ಇದನ್ನು ನಾನು ನೀರು ಹಾಕಿದೆ, ಇದನ್ನು ತರಿ ತರಿ ರುಬ್ಕೊಬರ್ತೀನಿ ನಾನು. ಇದನ್ನು ನೋಡಿ, ಇದು ನೋಡಿ ತರಿ ತರಿ, ನೀರು ಹಾಕಿಲ್ಲ ಒಂದು ಸ್ವಲ್ಪನೂ. ನಾನು ಈ ಥರ ತರಿ ತರಿ ರುಬ್ಕೊಬಂದಿನಿ. ಪೇಪರ್ ಅವಲಕ್ಕಿಯಲ್ಲಿ ಏನು ತೊಗೊಂಡಿದ್ದೆ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ನೋಡಿ. ಎಷ್ಟು ಬೇಗ ರೆಡಿ ಆಯಿತು ಅಂತ ಹೇಳ್ಬಿಟ್ಟು ಅವಲಕ್ಕಿಯಲ್ಲಿ ಸ್ನ್ಯಾಕ್ಸು. ಇದನ್ನು ಪ್ರಸಾದನೂ ಸರ್ವ್ ಮಾಡ್ಬೋದು, ಪ್ರಸಾದಕ್ಕೆ ಪ್ರಸಾದ ಥರ ಮಾಡಿಬಿಟ್ಟು ಗಣೇಶ ಹಬ್ಬಕ್ಕೆ, ವರಲಕ್ಷ್ಮಿ ಹಬ್ಬಕ್ಕೆ ಪ್ರತಿಯೊಂದಕ್ಕೂ ಪ್ರಸಾದ ಥರ ಮಾಡ್ಬೋದು. ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಸ್ಪೂನಲ್ಲಂದರೆ ಚೆನ್ನಾಗಿ ಮಿಕ್ಸ್ ಆಗಲ್ಲ. 5-6 ನಿಮಿಷದಲ್ಲೇ ಬೇಗ ರೆಡಿಯಾಗೋಗುತ್ತೆ ಇದು. ಇನ್ನೊಂದು ಅವಲಕ್ಕಿ ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ ನಾನು ನೆಕ್ಸ್ಟ್. ಇದು ನೆಕ್ಸ್ಟು ಕೆಲಸ ಕಮ್ಮಿ, ಇದಕ್ಕೆ ಟೇಸ್ಟ್ ಜಾಸ್ತಿ ಇರುತ್ತೆ ಅವಲಕ್ಕಿಗೆ. ಇವಾಗ ಮಾಡ್ತಾಯಿರೋ ರೆಸಿಪಿಗೆ ಟೇಸ್ಟ್ ಜಾಸ್ತಿ ಇರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಹೇಗೆ ಮಾಡೋದು, ಟೇಸ್ಟ್ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ಒಮ್ಮೆ ಮನೆಗೆ ಟ್ರೈ ಮಾಡಿ ಗೊತ್ತಾಗುತ್ತೆ ನಿಮಗೆ. 100% ಹೇಳ್ತೀನಿ, ಸೂಪರ್ ಟೇಸ್ಟ್ ಇದು. ಇದೆರಡು ನಾನು ತೋರಿಸ್ತಾ ಇರೋದು. ನಾನು ಒಂದು ಪ್ಯಾನ್ಗೆ ತುಪ್ಪ ತೊಗೊಂಡಿದ್ದೀನಿ. ಇದು ತುಪ್ಪದ ಅವಲಕ್ಕಿ ಮಾಡೋದು ಹೆಂಗಂತ ತೋರಿಸ್ಕೊಡ್ತಾ ಇದ್ದೀನಿ ನಾನು. ಇದು ಸ್ವೀಟ್ ಅಲ್ಲ, ಇದು ಖಾರ. ಇದು ಕಡಲೆ ಬೀಜ ತೊಗೊಂಡಿದ್ದೀನಿ, ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡು ಎತ್ತಿಕೊಳ್ಳೋಣ ಇದು.
ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇದು ಹಸಿ ಕಡಲೆ ಬೀಜನ ಕ್ರಿಸ್ಪಿ ಬಲೆ ತಿನ್ನೋವಾಗೆಲ್ಲ ಕ್ರಿಸ್ಪಿ ಬರುತ್ತೆ, ಚೆನ್ನಾಗಿರುತ್ತೆ ಕಡಲೆ ಬೀಜ. ಅದಕ್ಕೋಸ್ಕರ ಈ ಥರ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡು ತಗೋತಾ ಇದ್ದೀನಿ ನಾನು. ನೋಡಿ, ಇವಾಗ ಫ್ರೈ ಆಗಿದೆ ಇದು. ತೆಗ್ದು ಸೈಡಲ್ಲಿ ಇಟ್ಕೊಡ್ತೀನಿ ನಾನು ಒಂದು ಪ್ಲೇಟಲ್ಲೇ. ಇದ್ರ ಜೊತೆ ಗೋಡಂಬಿನೂ ಹಾಕೋಬೋದು, ಬಾದಾಮಿನೂ ಹಾಕೋಬೋದು. ನಾನು ಹಾಕಿದ ಬರೀ ಕಡಲೆ ಬೀಜ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ನಿಮಗೆ ಬೇಕು ಅನ್ನೋರು ಗೋಡಂಬಿ ಕಡಲೆ ಬಾದಾಮಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಮತ್ತು ಅದೇ ಪ್ಯಾನ್ಗೆ ನಾನು 1 ಸ್ಪೂನ್ ತುಪ್ಪ ಹಾಕೋತಾ ಇದ್ದೇನೆ. ತುಪ್ಪ ಬಿಸಿ ಆದಮೇಲೆ, ತುಪ್ಪ ಕರಗಾದ್ಮೇಲೆ ಸಾಸಿವೆ ಹಾಕೋತಾ ಇದ್ದೀನಿ ಒಗ್ಗರಣೆಗೆ. ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ 3, ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕಿದು. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ನಿಮ್ಮ ಮನೆಗೆ ಟ್ರೈ ಮಾಡಿ ಕಮೆಂಟಲ್ಲಿ ನೀವೇ ಹೇಳ್ತೀರಾ ಚೆನ್ನಾಗಿತ್ತು ಅಂತ. ನಾನು ಗ್ಯಾರಂಟಿ ಕೊಡ್ತೀನಿ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇವಾಗ ಸ್ವಲ್ಪ ನಾನು ಉಪ್ಪು ಹಾಕೋತೀನಿ. ಇವಾಗಲೇ ನಾನು ಮಿಕ್ಸ್ ಮಾಡ್ಕೋತೀನಿ ಉಪ್ಪು ಜೊತೆಗೆ. ನೀರು ನಾನು ಯೂಸ್ ಮಾಡ್ತಾಯಿಲ್ಲ. 2 ಅವಲಕ್ಕಿಗೂ ನಾನು ನೀರು ಯೂಸ್ ಮಾಡಿಲ್ಲ ನಾನು. ಅರಿಶಿನ ಹಾಕೋತಾ ಇದ್ದೀನಿ ಸ್ವಲ್ಪ. ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಅವಲಕ್ಕಿನ ಹಾಕೋತೀನಿ ನಾನು. ಪೇಪರ್ ಅವಲಕ್ಕಿ, ಇದಕ್ಕೂ ಪೇಪರ್ ಅವಲಕ್ಕಿನ ಯೂಸ್ ಮಾಡಿದ್ದೇನೆ. ಪೇಪರ್ ಅವಲಕ್ಕಿ ತಗೊಂಡು ಮಿಕ್ಸ್ ಮಾಡ್ಕೋತೀನಿ ನಾನು ಒಂದು ಬಟ್ಲಲ್ಲಿ. ಇವಾಗ ನೀವು ಪೇಪರ್ ಅವಲಕ್ಕಿ ಹಾಕುವಾಗ ನೀವು ಲೋ ಫ್ಲೇಮ್ ಇಟ್ಕೋಬೇಡಿ, ಇಲ್ಲಾಂದರೆ ಗ್ಯಾಸ್ ಆಫ್ ಮಾಡಿಬಿಡಿ, ಸಾಕಾಗುತ್ತೆ. ಕಡಲೆ ಬೀಜ ಏನು ಫ್ರೈ ಮಾಡ್ಕೊಂಡಿರ್ತೀನಿ ಅದನ್ನು ಹಾಕೋತಾ ಇದ್ದೇನೆ. ಮತ್ತು ಕಾಯಿ ತುರಿ ನಾನು ಮೊದಲೇ ಮಾಡ್ಕೊಂಡಿಕ್ಕಿದ್ದೆ, ಅದನ್ನು ನಾನು ಹಾಕೋತಿದ್ದೀನಿ. ಕಾಯಿ ತುರಿ ಇದಕ್ಕೆ ಬರೀ ಕಾಯಿ ತುರಿ, ಏನು ಮಿಕ್ಸ್ ಮಾಡಿಲ್ಲ ಇದಕ್ಕೆ. ನಿಂಬೆಹಣ್ಣು ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಷ್ಟು ಎಲ್ಲನೂ ಮಿಕ್ಸ್ ಆಗಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಲೋ ಫ್ಲೇಮ್ ಇಟ್ಕೊಂಡಿದ್ದೀನಿ, ಇನ್ನೂ ಗ್ಯಾಸ್ ಆಫ್ ಮಾಡ್ಕೊಂಡಿಲ್ಲ.
ಪ್ರಸಾದ ಮಾಡೋಂಗಿದೆ ನೋಡಿ, ಎಷ್ಟು ಬೇಗ ರೆಡಿ ಆಯಿತು ಅಂತ ಹೇಳ್ಬಿಟ್ಟು. ತುಂಬ ಟೇಸ್ಟಾಗಿರುತ್ತೆ ಇದು. ಪ್ರಸಾದ ಮಾಡಿದ್ರೂ ತುಂಬ ಬೇಗನೂ ಆಗುತ್ತೆ. ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕೋಬೋದು. ನಾನು ಸಕ್ಕರೆ ತಿನ್ನುವಾಗ ಹಾಕೋತೀನಿ, ಇವಾಗ ಹಾಕೋಣಲ್ಲ. ಕೊತ್ತಂಬರಿ ಸೊಪ್ಪು ಕೊನೆಯದಾಗಿ ಹಾಕೋತಾ ಇದ್ದೇನೆ. ತಿನ್ನುವಾಗ ಒಂದು ಸ್ಪೂನ್ ಸಕ್ಕರೆ ಹಾಕ್ಕೊಂಡು ತಿನ್ನಿ, ತುಂಬ ಟೇಸ್ಟ್ ಬರುತ್ತೆ ಇದಕ್ಕೆ. ನೋಡಿ ಎಷ್ಟು ಬೇಗ ರೆಡಿ ಆಯಿತು ಅವಲಕ್ಕಿದು ರೆಸಿಪಿ. ಪ್ರಸಾದ ಏನೇ ಆದರೂ ಈ ಥರ ಮಾಡ್ಕೊಂಡು ತಿನ್ನಿ, ಇಲ್ಲ ಪ್ರಸಾದ ಮಾಡಿ ಕೊಡಿ. ಎಷ್ಟು ಬೇಗ ರೆಡಿ ಆಯಿತು ನೋಡಿ, ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ. ಒಮ್ಮೆ ಮಾಡಿ ಹೇಗಿದೆ ಅಂತ ತಿಳಿಸಿ. ಮೊದಲಿಗೆ ಯಾರ್ಯಾರು ಹೊಸದಾಗಿ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಸ್ಕಿಪ್ ಮಾಡ್ದಿರ ನೋಡಿ, ಆದಷ್ಟು ಶೇರ್ ಮಾಡಿ. Thanks for watching. ನಿಮಗೆಲ್ಲರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರ್ಯಾರು ನೋಡ್ತಿರೋ ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.